ಲೇ ಸುಬ್ಬಿ, ನೀನು ರಾಜ ದಶರಥನ ಬಗ್ಗೆ ಕೇಳಿದೀಯೇನೆ?
ಹಾಂ, ಕೇಳಿದ್ದೀನಿ, ಹೇಳ್ರಿ.
ಅವನಿಗೆ ಮೂರು ಜನ ಹೆಂಡ್ತಿರಿದ್ರಂತೆ ಗೊತ್ತಾ?
ಹಾಂ, ಗೊತ್ತು, ಯಾಕೆ?
ಆ ಲೆಕ್ಕದಲ್ಲಿ ನಾನು ಇನ್ನೆರಡು ಮದುವೆ ಆಗ್ಬೋದು ಗೊತ್ತಾ?
ನೀವು ದ್ರೌಪದಿ ಹೆಸರು ಕೇಳಿದ್ದೀರಾ?
ಹೋಗ್ಲಿ ಬಿಡು, ನೀನು ಚಿಕ್ಕ ಚಿಕ್ಕ ವಿಷಯನೂ ಮನ್ಸಿಗೆ ತಗಂತಿ.
ಏನು ಪ್ರಮೀಳಾ, ನಿಮ್ಮ ಹುಡುಗಿಗೆ ಗಂಡು ನೋಡಿದೆಯಂತೆ? ಹೌದು ಸುಬ್ಬಕ್ಕ, ನೋಡಿದ್ದೀನಿ. ಹುಡುಗ ಚಂದದಾನ? ಏನು ಕೆಲಸ ಮಾಡೋದು? ಹುಡುಗ ವಾಟ್ಸಪ್ ಅನ್ನೋ ದೊಡ್ಡ ಕಂಪನಿಯಲ್ಲಿ ಗ್ರೂಪ್ ಅಡ್ಮಿನ್ ಅಂತೆ ಸುಬ್ಬಕ್ಕ. ಮೊದಲು 6 ಜನ ಇದ್ರಂತೆ, ಈಗ 60 ಜನ ಆಗಿದಾರಂತೆ ಅವನ ಕೈ ಕೆಳಗಡೆ ಕೆಲಸ ಮಾಡೋರು. ಇದಕ್ಕಿಂತ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳೋ ನಮಗೆ? ರೀ, ಒಂದು ವಿಷಯ ಹೇಳಲ್ಲ ನಿಮಗೆ? ಹೇಳು ಚಿನ್ನ, ಅದೇನು? ಒಡೆಯಲ್ಲ ಅಂತ ಭಾಷೆ ಕೊಡಿ ಮತ್ತೆ ನನಗೆ. ಆಯಿತು ಸರಿ ಚಿನ್ನ, ಒಡೆಯಲ್ಲ. ಏನು ಹೇಳು? ಈಗ ನನಗೆ 3 ತಿಂಗಳು. ಅಯ್ಯೋ ಪೆದ್ದಿ, ಇಂಥ ಒಳ್ಳೆಯ ವಿಷಯಕ್ಕೆ ಯಾರಮ್ಮ ನಿನಗೆ ಬಿಡ್ತಾರೆ? ಆಗಲ್ಲ ರೀ, ನಾ ಕಾಲೇಜಿಗೆ ಹೋಗುವಾಗ ಈ ವಿಷಯ ಹೇಳಿದ್ದಕ್ಕೆ ಅಪ್ಪ ನನಗೆ ಜಗ್ಗಿ ಹೊಡೆದಿದ್ರು, ಅದಕ್ಕೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.